ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಜಿತನ್ಕಿಂತ ಮೇಲಿನ ಇನ್ಸ್ಪೆಕ್ಟರ್ ಅಜಿತ್ನ ಅವ್ರ ಬಳಿ ಬರೋದಕ್ಕೆ ಕರೀತಾರೆ. ಆಗ ಅಜಿತ್ ಅವ್ರ ಬಳಿ ಹೋಗ್ತಾರೆ. ಈ ಕಡೆ ದೇವಸ್ಥಾನದಲ್ಲಿ ಕಾಯಿ ಒಡಿತಿರುವಾಗ ಭೂಮಿ ಕಾಯಿ ಹಾಳಾಗಿರುತ್ತೆ. ಆಗ ಅದನ್ನ ನೋಡಿ ಭೂಮಿಗೆ ಶಾಕ್ ಆಗಿ, ದೇವರೇ ಏನು ಮಾಡಲಿ, ಇದನ್ನು ಅಜಿತ್ಗೆ ಒಳ್ಳೇದಾಗಬೇಕು ಅಂತ ಒಡೆದಿರೋದು, ಆದರೆ ಇದು ಹಾಳಾಗಿರೋದೆ, ಹಾಗಾದರೆ ಅಜಿತ್ಗೆ ಏನಾದರೂ ತೊಂದರೆ ಆಗಿರಬಹುದಾ ಅಂತ ತಕ್ಷಣ ಅಜಿತ್ಗೆ ಕಾಲ್ ಮಾಡಿದರೆ ಅಜಿತ್ ಕಾಲ್ ಪಿಕ್ ಮಾಡೋದಿಲ್ಲ. ಆಗ ಟೆನ್ಷನ್ ಆಗಿ ಭೂಮಿ ಓಡಿ ಬರ್ತಾಳೆ. ಈ ಕಡೆ ಅಜಿತ್ನ ಹತ್ರ ಅಜಿತನ ಮೇಲಿನ ಲೇಡಿ ಇನ್ಸ್ಪೆಕ್ಟರ್ ಕೇಳ್ತಾರೆ, ಏನು ಅಜಿತ್ ಅವರೇ, ಕೆಲಸ ಎಲ್ಲ ಸರಿಯಾಗಿ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹಾಂ ಮೇಡಮ್, ಎಲ್ಲ ಸರಿಯಾಗಿ ಮಾಡ್ತಿದ್ದೀನಿ ಅಂತ ಹೇಳಿದಾಗ ಆ ಮೇಡಮ್ ಕೇಳ್ತಾಳೆ, ಏನು ಮಾಡ್ತಿದ್ದೀರಾ ಅಜಿತ್, ಜನರು ಕೊಡ್ತಿರೋ ಕಂಪ್ಲೇಂಟನ್ನು ನೀವು ತಗೊಳ್ಬೇಕು, ಅದು ಬಿಟ್ಟು ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿದೆಯಲ್ಲ ಅಂತ ಹೇಳಿದಾಗ ಅಜಿತ್ಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ದೀರಾ ಮೇಡಮ್, ನನ್ನ ಮೇಲೆ ಕಂಪ್ಲೇಂಟಾ, ಯಾರು ಕೊಟ್ಟಿರೋದು ಅಂತ ಅಜಿತ್ ಕೇಳಿದಾಗ ಆ ಮೇಡಮ್ ಹೇಳ್ತಾರೆ, ನಿಮ್ಮ ಮೇಲೆ ಒಬ್ಬಿಬ್ಬರು ಕಂಪ್ಲೇಂಟ್ ಕೊಟ್ಟಿರೋದಲ್ಲ, ನೀವು ಸರಿಯಾಗಿ ಡ್ಯೂಟಿ ಮಾಡ್ತಾ ಇಲ್ಲಂತೆ, ಕಂಪ್ಲೇಂಟ್ ಕೊಡೋಕೆ ಬಂದಿರೋರಿಗೆ ಹೊಡಿತೀರಂತೆ, ಹೌದಾ? ಹಾಗಂತ ಒಂದು 10 ಜನರಿಂದ ಕಂಪ್ಲೇಂಟ್ ಬಂದಿದೆ ಅಂತ ಹೇಳಿದಾಗ ಅದನ್ನು ಕೇಳಿ ಅಜಿತ್ಗೆ ಶಾಕ್ ಆಗುತ್ತೆ. ಆಗ ಮೇಡಮ್ ಹೇಳ್ತಾಳೆ, ನಿಮ್ಮನ್ನು ನಾನು ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ಅಜಿತ್ಗೆ ಶಾಕ್ ಆಗುತ್ತೆ. ಅಜಿತ್ ಹೇಳ್ತಾನೆ, ಸರಿ ಮೇಡಮ್, ನಾನು ಜನಸೇವಕ, ನೀವು ಎಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ರು ನಾನು ಜನರ ಸೇವೆ ಮಾಡ್ತೀನಿ ಅಂತ ಹೇಳ್ತಾನೆ. ಬೇರೆ ಯಾವುದೇ ರೀಸನ್ ಕೊಟ್ಟು ನನ್ನನ್ನು ಟ್ರಾನ್ಸ್ಫರ್ ಮಾಡಿದ್ರು ನಾನು ಅದನ್ನು ಒಪ್ಕೊಳ್ತಿದ್ದೆ, ಆದರೆ ನಾನು ಕೆಲಸನ ಸರಿ ಮಾಡ್ತಿಲ್ಲ ಅಂತ ಹೇಳೋ ರೀಸನ್ ನನಗೆ ನಂಬಿಕೆ ಬರ್ತಿಲ್ಲ. ಇಲ್ಲಿವರೆಗೂ ನನ್ನ ಕೆಲಸದ ಬಗ್ಗೆ ಒಂದೇ ಒಂದು ನೆಗೆಟಿವ್ ರಿಪೋರ್ಟ್ ಬಂದಿಲ್ಲ, ಅದು ನಿಮಗೂ ಚೆನ್ನಾಗಿ ಗೊತ್ತು ಅಂತ ಅಜಿತ್ ಹೇಳ್ತಾನೆ. ಆಗ ಆ ಮೇಡಮ್ ಹೇಳ್ತಾಳೆ, ಅದೆಲ್ಲ ಸರಿ ಅಜಿತ್, ವೀರಣ್ಣ ಅಂತ ಒಬ್ಬರು ಮರ್ಡರ್ ಆಗಿತ್ತು, ಆ ವಿಷಯ ಏನಾಯಿತು? ಅವ್ರ ಹೆಂಡತಿ ಭಾಗ್ಯನೇ ಅವರನ್ನು ಮರ್ಡರ್ ಮಾಡಿದ್ದು ಅಂತ ಎವಿಡೆನ್ಸ್ ಸಿಕ್ಕಿತ್ತು. ಆಗ ಅಜಿತ್ ಹೇಳ್ತಾನೆ, ಆ ಕೊಲೆ ಕೇಸಿನ ಬಗ್ಗೆನೇ ಪತ್ತೆ ಮಾಡ್ತಿದ್ದೇನೆ, ನನ್ನ ಎವಿಡೆನ್ಸ್ ಪ್ರಕಾರ ಅವಳ ಗಂಡನ್ನ ಆಕೆ ಕೊಲೆ ಮಾಡಿಲ್ಲ, ಅದನ್ನು ಬೇರೆ ಯಾರೋ ಮಾಡಿ ಅವಳ ತಲೆಗೆ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಭೂಮಿ ಒಳಗಡೆ ಓಡಿ ಬರ್ತಾಳೆ. ಆಗ ಆ ಮೇಡಮ್ ಹೇಳ್ತಾರೆ, ಯಾರ್ರೀ ನೀವು, ನಿಮ್ಮನ್ನು ಯಾರು ಒಳಗಡೆ ಬಿಟ್ಟಿರೋದು, ಅಜಿತ್ ಇವ್ರು ಯಾರು ಅಂತ ನಿಮ್ಗೆ ಗೊತ್ತಾ ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಸಾರಿ ಮೇಡಮ್, ನಿಮ್ಮ ಒಪ್ಪಿಗೆ ಇಲ್ಲದೆ ಒಳಗಡೆ ಬಂದುಬಿಟ್ಟೆ, ಹೊರಗಡೆ ಇರೋರು ನಿಮ್ಮ ಪರ್ಮಿಷನ್ ಇಲ್ಲದೆ ಒಳಗಡೆ ಬಿಡಲ್ಲ ಅಂತ ಹೇಳಿದರು, ಆದರೂ ಈ ವಿಷಯ ತುಂಬ ಇಂಪಾರ್ಟೆಂಟ್ ಇರೋದ್ರಿಂದ ನಿಮ್ಮ ಪರ್ಮಿಷನ್ ಇಲ್ಲದೆ ಒಳಗಡೆ ಬಂದುಬಿಟ್ಟೆ, ಅದಕ್ಕೆ ನನ್ನನ್ನು ಕ್ಷಮಿಸಿಬಿಡಿ.
ಅಂತ ಭೂಮಿ ಹೇಳ್ತಿರುವಾಗ ಅಜಿತ್ ಹೇಳ್ತಾನೆ, ಭೂಮಿ ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಸಿಟ್ಟು ಮಾಡ್ಕೊಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀವು ಸ್ವಲ್ಪ ಸುಮ್ಮನಿದ್ಬಿಡಿ, ನೀವು ಕೆಲಸದ ವಿಷಯ ಬಂದರೆ 24 ಕ್ಯಾರೆಟ್ ಗೋಲ್ಡ್ ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾರೋ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟರು ಅಂತ ಮಾತ್ರಕ್ಕೆ ನೀವು ರೋಲ್ ಗೋಲ್ಡ್ ಆಗಲ್ಲ. ಇದನ್ನೆಲ್ಲ ನೋಡಿಕೊಂಡು ನಾನು ಹೇಗೆ ಸುಮ್ಮನಿರಲಿ ಸಾಹೇಬ್ರೆ ಅಂತ ಭೂಮಿ ಹೇಳ್ತಿರುವಾಗ ಆ ಮೇಡಮ್ ಶಟಪ್ ಅಂತ ಕೂಗ್ತಾಳೆ. ಇದನ್ನೇನಾದರೂ ಫಿಶ್ ಮಾರ್ಕೆಟು ಅಂತ ಅಂದ್ಕೊಂಡಿದ್ದೀರಾ, ನನ್ನ ಹತ್ರ ಮಾತಾಡಿ ಅಂತ ಆ ಮೇಡಮ್ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾರಿ ಮೇಡಮ್, ನಿಮಗೇನಾದರೂ ಇವ್ರ ಮೇಲೆ ಕೋಪ ಬಂದಿದ್ರೆ ನನ್ನನ್ನು ಜೈಲಿಗೆ ಹಾಕಿ, ದಯವಿಟ್ಟು ಇವ್ರಿಗೇನು ಹೇಳಬೇಡಿ. ನಮ್ಮ ಸಾಹೇಬ್ರಂಥ ಪೊಲೀಸರು ಇರೋದ್ರಿಂದಲೇ ಜನಗಳಿಗೆ ಇವಾಗಲೂ ದೇವ್ರ ಮೇಲೆ ನಂಬಿಕೆ ಇರೋದು ಅಂತ ಭೂಮಿ ಹೇಳಿದಾಗ ಆ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೀನು ಯಾರಮ್ಮ ಇವನ ಬಗ್ಗೆ ಇಷ್ಟೊಂದು ವಕಾಲತ್ತು ವಹಿಸ್ತಿದ್ಯಲ್ಲ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಇವ್ರ ಕಷ್ಟ ಸುಖದಲ್ಲಿ ಜೊತೆಯಾಗಿರೋಳು, ಕಷ್ಟ ಸುಖದಲ್ಲಿ ಜೊತೆಯಾಗಿರ್ತೀನಿ ಅಂತ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಕೊಂಡಿದ್ದೀನಿ, ಹಾಗಿರುವಾಗ ಇವ್ರ ಪರ ವಕಾಲತ್ತು ವಹಿಸ್ಬೇಕಲ್ವ ಮೇಡಮ್ ಅಂತ ಹೇಳಿದಾಗ ಆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಹಾಗಾದರೆ ನೀನು ಅಜಿತ್ನ ಹೆಂಡ್ತಿನ ಅಂತ ಕೇಳ್ತಾರೆ. ಆಗ ಅಜಿತ್ ಹೇಳ್ತಾನೆ, I am sorry madam, ಇವಳು ಇಲ್ಲಿಗೆ ಬರ್ತಾಳೆ ಅಂತ ನನಗೆ ಐಡಿಯಾ ಇರಲಿಲ್ಲ, ನಾನು ಇವಳನ್ನ ಹೋಗಿ ಬಿಟ್ಟು ಬರ್ತೀನಿ, ಭೂಮಿ ಬಾರೆ ಅಂತ ಕೈ ಹಿಡ್ಕೊಂಡು ಕರೀತಾನೆ. ಆಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಒಂದು ನಿಮಿಷ ಇರಿ ಮೇಡಮ್, ನಮ್ಮ ಸಾಹೇಬ್ರು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ನಿಮ್ಮ ಹತ್ರ ಯಾರೋ ದೂರು ಕೊಟ್ಟಿದ್ದಾರೆ ಅನ್ನೋ ಸುದ್ದಿ ನನ್ನ ಕಿವಿಗೆ ಬಿದ್ದಿದೆ. ಯಾರೋ ಸಾಹೇಬ್ರ ಮೇಲೆ ಹೊಟ್ಟೆ ಉರಿ ಇರೋರು ಹಾಗೆ ಸುಳ್ಳು ಸುಳ್ಳು ಕಂಪ್ಲೇಂಟ್ ಬರೆದು ನಿಮಗೆ ಕೊಟ್ಟಿದ್ದಾರೆ ಮೇಡಮ್. ನಮ್ಮ ಸಾಹೇಬ್ರು ಒಂದು ರೌಂಡ್ ಹೋದರೆ ಸಾಕು, ಈ ಸರ ಕದಿಯೋರೆಲ್ಲ ಮರ ಹತ್ತಿ ಬಚ್ಚಿಟ್ಕೊಳ್ತಾರೆ. ಸಾಹೇಬ್ರು ಈ ಸ್ಟೇಷನಿಗೆ ಬಂದ ಮೇಲೆ ಅದೆಷ್ಟು ಕಳ್ಳರನ್ನ ಹಿಡಿದು ಒಳಗೆ ಹಾಕಿದ್ದಾರೆ ಅನ್ನೋ ರಿಪೋರ್ಟ್ಸು ಇದರಲ್ಲಿ ಇದೆ ಮೇಡಮ್. ಅಷ್ಟೇ ಅಲ್ಲ ಮೇಡಮ್, ಸಾಹೇಬರು ಈ ಆಫೀಸಿಗೆ ಬಂದ ಮೇಲೆ ಇಲ್ಲಿ ಲೋಕಲ್ ಆಗಿ ನಡೀತಿರೋ ಕ್ರೈಮ್ ಎಲ್ಲ ಕಮ್ಮಿ ಆಗಿದೆ ಅಂತ ಲೋಕಲ್ ಚಾನೆಲ್ನಲ್ಲಿ ನ್ಯೂಸ್ ಬಂದಿರೋ ರಿಪೋರ್ಟ್ ಸಹ ಇದರಲ್ಲಿದೆ, ಬೇಕಾದರೆ ನೀವೇ ಒಂದ್ಸಲ ನೋಡಿ ಅಂತ ಇನ್ಸ್ಪೆಕ್ಟರ್ಗೆ ಭೂಮಿ ಆ ರಿಪೋರ್ಟ್ಸನ್ನ ಕೊಡ್ತಾಳೆ. ಆಗ ಅದನ್ನೆಲ್ಲ ಚೆಕ್ ಮಾಡ್ತಾರೆ ಆ ಇನ್ಸ್ಪೆಕ್ಟರ್. ರಿಪೋರ್ಟ್ಸ್ನೆಲ್ಲ ನೋಡಿ ಇನ್ಸ್ಪೆಕ್ಟರ್ ಹೇಳ್ತಾರೆ, ಏನೇ ಆದರೂ ಇವ್ರ ಬಗ್ಗೆ ಮುಖರ್ಜಿ ಬರೆದಿರೋದನ್ನು ತಗೊಳ್ಳದೆ ಇರೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಭೂಮಿ ಹೇಳ್ತಾಳೆ, ಇಷ್ಟೆಲ್ಲ ರಿಪೋರ್ಟ್ಸ್ ನೋಡಿದ ಮೇಲೂ ಮುಖರ್ಜಿ ಬರೆದಿರೋದು ತಗೊಳ್ಬೇಕು ಅಂತ ಹೇಳ್ತಿದ್ದೀರಲ್ಲ ಮೇಡಮ್ ನೀವು, ಬೇಕಾದರೆ ನಾನು ಇವ್ರ ಮೇಲೆ 100 ಜನರನ್ನ ಸೇರಿಸ್ತೀನಿ, ಇವರೇನೂ ತಪ್ಪು ಮಾಡಿಲ್ಲ ಅನ್ನೋದಕ್ಕೆ. ಆ 100 ಜನರಲ್ಲಿ ಒಬ್ಬರು ನಮ್ಮ ಸಾಹೇಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ಲ, ಕರ್ಸ್ಲಾ ಇವಾಗಲೇ ಕರ್ಸ್ಲಾ ನಾನು ಆ 100 ಜನರನ್ನ ಅಂತ ಭೂಮಿ ಕೇಳಿದಾಗ ಅಜಿತ್ ಶಟಪ್ ಭೂಮಿ ಅಂತ ಹೇಳ್ತಾನೆ. ಸಾರಿ ಮೇಡಮ್, ನೀವು ನಿಮ್ಮ ಡ್ಯೂಟಿ ಮಾಡಿ ಅಂತ ಹೇಳಿದಾಗ ಮೇಡಮ್ ಹೇಳ್ತಾರೆ, ಅಜಿತ್ ನಿನಗೆ ಇದು ಲಾಸ್ಟ್ ವಾರ್ನಿಂಗ್, ಇನ್ನೊಂದು ಸಲ ಏನಾದರೂ ನಿನ್ನ ಮೇಲೆ ಮೂಕರ್ಜಿ ಬಂದರೆ ನಾನು ನಿನ್ನ ಮೇಲೆ ಆ್ಯಕ್ಷನ್ ತಗೊಳ್ತೀನಿ ಅಂತ ಹೇಳಿದಾಗ ಸರಿ ಮೇಡಮ್, ಇನ್ಯಾವತ್ತೂ ಹಾಗೆ ಮಾಡಲ್ಲ ಅಂತ ಅಜಿತ್ ತನ್ನ ಹೆಂಡ್ತಿನೆಲ್ಲ ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ. ಈ ಕಡೆ ಮನೆಗೆ ಬರ್ತಾನೆ ಅಜಿತ್ ಮತ್ತು ಭೂಮಿ.
ಮನೇಲಿ ಅಜಿತ್ನಪ್ಪ, ಏನು ಅಜಿತ್, ನಿನ್ನ ಮೇಲೆ ಹೈಯರ್ ಆಫೀಸರ್ ಕರೆದು ಏನೋ ಮೂಕರ್ಜಿ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಯಾಕೆ ನೀನು ಅದನ್ನು ನಮ್ಮಲ್ಲಿ ಹೇಳಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇವಾಗೇನು ನನ್ನನ್ನು ಟ್ರಾನ್ಸ್ಫರ್ ಮಾಡಿಲ್ಲ ಅಲ್ವಾ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಆದರೆ ಇವತ್ತು ಸಹ ನಿನ್ನನ್ನು ಕಾಪಾಡಿದ್ದು ನಮ್ಮ ಭೂಮಿಯಂತೆ ಅಂತ ಹೇಳಿ ಭೂಮಿನ ತಬ್ಕೊಳ್ತಾಳೆ. ನಮ್ಮನೆ ಭಾಗ್ಯ ದೇವತೆ ಇವಳು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನನ್ನನ್ನು ಇವತ್ತು ಭೂಮಿ ಕಾಪಾಡಿದ್ದು ಅಂತ ಯಾರು ಹೇಳಿದ್ ನಿಮಗೆ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅಯ್ಯಯ್ಯೋ ನಾನು ಹೇಳಿಲ್ಲಪ್ಪ ಅಂತ ಹೇಳ್ತಾನೆ. ಆಗ ಅಜಿತ್ ಸತ್ಯನ್ ಕಡೆ ನೋಡ್ತಾನೆ. ಆಗ ಸತ್ಯ ನಾನು ಹೇಳಿಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಏನೋ ಅಜಿತ, ನೀನು ನನ್ನ ಸೊಸೆನ ಗುರಾಯಿಸ್ತಿದ್ಯಾ? ನೀನು ಬಂದು ನನ್ನ ಸೊಸೆ ಹತ್ರ thank you ಕೇಳಬೇಕು, ಅದನ್ನು ಬಿಟ್ಟು ಗುರಾಯಿಸ್ತಿದ್ಯಲ್ಲ. ಭೂಮಿ ಅಲ್ಲಿ ಏನು ನಡೀತು ಅಂತ ಹೇಳು ಅಂತ ಸಂಗೀತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಾನು ಮೊದಲು ಕಾನ್ಸ್ಟೇಬಲ್ ಆಗಬೇಕು ಅಂತ ಪರೀಕ್ಷೆ ಬರೆದಿದ್ದೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಏನು ನೀನು ಕಾನ್ಸ್ಟೇಬಲ್ ಆಗಬೇಕು ಅಂತ ಪರೀಕ್ಷೆ ಬೇರೆ ಬರೆದಿದ್ಯಾ ಅಂತ ಕೇಳಿದಾಗ ಅವ್ರ ಮನೆ ಕೆಲಸದವಳು ಹೇಳ್ತಾರೆ, ಹೌದಾ, ಹಾಗಾದರೆ ಗಂಡ ಇನ್ಸ್ಪೆಕ್ಟ್ರು ಹೆಂಡತಿ ಕಾನ್ಸ್ಟೇಬಲು, ಚೆನ್ನಾಗಿದೆ ನಿಮ್ಮ ಜೋಡಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ಅಜಿತ್ಗೆ ಖುಷಿ ಆಗತ್ತೆ. ಈ ಕಡೆ ಅಂಜು ಎಲ್ಲ ಹೊಟ್ಟೆ ಉರ್ಕೊಳ್ತಾರೆ. ಆಗ ಸಂಗೀತ ಹೇಳ್ತಾಳೆ, ನಿನ್ಗೆ ಹೇಗೆ ಇದು ಅನ್ನಿಸ್ತು, ಅಜಿತ್ ಹೇಗೆ ಕಷ್ಟದಲ್ಲಿದ್ದಾನೆ ಅಂತ ನಿನಗೆ ಗೊತ್ತಾಯಿತು ಹೇಳು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ದೇವಸ್ಥಾನದಲ್ಲಿ ತೆಂಗಿನಕಾಯಿ ಹಾಳಾಗಿತ್ತು, ಅದನ್ನು ನೋಡಿ ನನಗೆ ಶಾಕ್ ಆಗಿತ್ತು, ನನ್ನ ಸಾಹೇಬ್ರಿಗೇನೋ ಕಷ್ಟ ಇದೆ ಅಂತ ಗೊತ್ತಾಯಿತು. ಅದೇ ಸಮಯಕ್ಕೆ ನಾನು ಕಾನ್ಸ್ಟೇಬಲ್ ಪರೀಕ್ಷೆ ಬರೆಯೋಕ್ಕೆ ಹೋದಾಗ ನನಗೊಬ್ಳು ಗೆಳತಿ ಇದ್ದಿದ್ಲು ಸರೋಜ ಅಂತ, ಅವಳು ನಮ್ಮ ಸಾಹೇಬ್ರ ಆಫೀಸ್ನಲ್ಲೇ ಕಾನ್ಸ್ಟೇಬಲ್ ಆಗಿದ್ದಾಳೆ. ಅವಳು ನನಗೆ ಫೋನ್ ಮಾಡಿ ಹೇಳಿದ್ಲು ಮೂಕರ್ಜಿ ಬಂದಿದೆ ಸಾಹೇಬ್ರ ಮೇಲೆ ಅಂತ. ಆಗ ಸತ್ಯಣ್ಣ ಸಹ ಇರೋ ವಿಷಯನೆಲ್ಲ ಹೇಳ್ದ. ಅದಕ್ಕೆ ನಾನು ಸೀದಾ ಹೋಗಿ ನನ್ನ ಸಾಹೇಬ್ರನ್ನ ಕಾಪಾಡಿಕೊಂಡೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ನಿನ್ನಂಥ ಹೆಂಡತಿ ಪಡೆಯೋದಕ್ಕೆ ನಮ್ಮ ಅಜಿತ್ ತುಂಬಾ ಪುಣ್ಯ ಮಾಡಿದ್ದ, ನಾವು ಹುಡುಕಿ ಮಾಡಿದ್ರು ಇಂಥ ಹುಡುಗಿ ನಮಗೆ ಸಿಗ್ತಿರ್ಲಿಲ್ಲ ಅಂತ ಹೇಳ್ತಾಳೆ. ಆಗ ಶ್ರವಣ್ ಹೇಳ್ತಾನೆ, ಅಕ್ಕ ಸ್ವಲ್ಪ ನೋಡ್ಕೊಂಡು ಮಾತಾಡು ಅಂತ ಹೇಳಿದಾಗ ಪ್ರತ್ಯಕ್ಷ ಹೇಳ್ತಾಳೆ, ಏನು ಇವಳನ್ನು ಭಾಗ್ಯ ದೇವತೆ ಅಂತ ಹೇಳ್ತಿದ್ದೀರಲ್ಲ, ಇವಳು ನಮ್ಮ ಅಜಿತ್ ಪಾಲಿಗೆ ಅನ್ಲಕ್ ದೇವತೆ ಅಂತ ಹೇಳ್ತಿರುವಾಗ ಭೂಮಿ ಕೋಪ ಎಲ್ಲ ಮಾಡಿಕೊಂಡು ಸರಿಯಾಗಿ ಬೈತಾ ಇರ್ತಾಳೆ. ಈ ಕಡೆ ಅಜಿತ್ ಪಾರ್ಟ್ನರ್ ಬಾ ಬಾ ಅಂತ ರೂಮಿಗೆ ಕರ್ಕೊಂಡು ಹೋಗಿ ಭೂಮಿನ ರೂಮಲ್ಲಿ ಬಿಡ್ತಾನೆ. ಆಗ ಭೂಮಿ ಅಂದ್ಕೊಳ್ತಾಳೆ, ನಾನು ಇವ್ರು ಇವತ್ತು ಟ್ರಾನ್ಸ್ಫರ್ ಆಗೋದನ್ನು ತಪ್ಪಿಸಿದ್ದೀನಿ, ಆದರೆ ಒಂದು ಕ್ಷಮೆನೂ ಕೇಳಲ್ವಲ್ಲ ಅಂತ ಸಿಟ್ಟು ಮಾಡ್ಕೊಳ್ತಾಳೆ ಭೂಮಿ. ಆಗ ಅಜಿತ್ ಹೇಳ್ತಾನೆ, ನಮ್ಮ ಆಫೀಸಿಗೆ ನಿನ್ನ ಹತ್ರ ಬರೋದಿಕ್ಕೆ ಹೇಳಿದ್ಯಾರು, ಬರೀ ತಲೆಹರಟೆ ನಿಂದು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ತಲೆಹರಟಿನ ನಾನು ಬಂದು ಇವ್ರಿಗೆ ಕಷ್ಟ ಆಗೋದನ್ನು ನಿಲ್ಲಿಸಿದ್ದೀನಿ, ಆದರೆ ನನಗೆ ತಲೆಹರಟೆ ಅಂತ ಹೇಳ್ತಿದ್ದೀರಲ್ಲ ಅಂತ ಕೋಪ ಮಾಡ್ಕೊಳ್ತಾಳೆ ಭೂಮಿ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.